ಹಾಯ್, ಹಲೋ, ನಮಸ್ತೆ. ಇವತ್ತು ನಾವು ನಮ್ಮ ನಾರ್ತ್ ಕರ್ನಾಟಕ ಟ್ರಿಪ್ನ ಮೂರನೇ ದಿನ ಆದಂಥ ಇವತ್ತು ನಾವು ಬಿಜಾಪುರ ಜಿಲ್ಲೆ ಇದೆ, ಈಗಿನ ವಿಜಯಪುರ ಅಂತ ಕರೆಯುವಂಥ ಜಿಲ್ಲೆಯಲ್ಲಿದ್ದೇವೆ. ಸೊ ವಿಜಯಪುರ ಅಂತ ಹೇಳಿದ ಕೂಡಲೇ ಫಸ್ಟ್ ನಮ್ಮ ತಲೆಗೆ ಬರೋದೇ ಈ ಗೋಲ್ ಗುಂಬಜ್. ಸೊ ನಾವಿವತ್ತು ಗೋಲ್ ಗುಂಬಜ್ನ ನೋಡೋಕ್ಕೆ ಬಂದಿದ್ದೇವೆ. ಸೊ ನನ್ನ ಹಿಂದ್ಗಡೆ ಇರುವಂಥದ್ದೇ ಗೋಲ್ ಗುಂಬಜ್. ಇದು ಗೋಲ್ ಗುಂಬಜ್ನ ಎಂಟ್ರೆನ್ಸ್. ನಿಮಗೆ ಈ ಎದುರುಗಡೆ ಇರುವ ಬಿಲ್ಡಿಂಗ್ ಮೇಲೇ ನಿಮ್ಗೆ ಆ ಗುಮ್ಮಟ ಇರುವಂತ ಕಾಣುತ್ತೆ. ಎರಡು ಬಿಲ್ಡಿಂಗ್ ಇದೆ, ಆ ಎರಡು ಬಿಲ್ಡಿಂಗ್ನ ಹಿಂದ್ಗಡೆ ಗೋಲ್ ಗುಂಬಜ್ ಇರುವಂಥದ್ದು. ಮುಂದ್ಗಡೆ ಇರುವಂಥದ್ದು ಮ್ಯೂಸಿಯಮ್, ಅದ್ರ ಹಿಂದೆ ಅದರ ದ್ವಾರ ಇದೆ. ಸೊ ಅದ್ರ ಹಿಂದ್ಗಡೆ ಇರುವಂಥದ್ದೇ ಈ ಗೋಲ್ ಗುಂಬಜ್. ಸೊ ಈ ಬಿಜಾಪುರ ಜಿಲ್ಲೆನ ಗೊಮ್ಮಟಗಳ ಜಿಲ್ಲೆ ಅಂತ ಕೂಡ ಕರೀತಾರೆ. ಯಾಕಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ನೀವು ನೋಡಿದ್ರಲ್ಲೆಲ್ಲ ಗೊಮ್ಮಟಗಳೇ ಸಿಗ್ತವೆ. ಅದಕ್ಕೋಸ್ಕರನೇ ಇಲ್ಲಿ ಈ ಜಿಲ್ಲೆನ ಗೊಮ್ಮಟಗಳ ಜಿಲ್ಲೆ ಅಂತ ಕರೀತಾರೆ. ಇದು ಮ್ಯೂಸಿಯಮ್. ಸೊ ಇದ್ರೊಳಗೆ ನಾವು ಇವಾಗ ಹೋಗ್ತಾ ಇಲ್ಲ, ಹಿಂದ್ಗಡೆ ಇರೋ ಗೋಲ ಗೊಮ್ಮಟಕ್ಕೆ ಹೋಗುವ. ಮುಂಚೆ ಈ ವಿಜಯಪುರವನ್ನು ಆದಿಲ್ ಶಾ ಅನ್ನೋ ಕುಟುಂಬದವರು ಆಳ್ತಾ ಇದ್ರು. ಸೊ ಆದಿಲ್ ಶಾ ಅವರು ಸುಮಾರು ಇನ್ನೂರು ವರ್ಷಗಳ ಕಾಲ ಈ ವಿಜಯಪುರವನ್ನು ಆಳ್ತಾರೆ. ಸೊ ಅದರಲ್ಲಿ ಬಂದಂತಹ ಒಂಬತ್ತು ರಾಜರುಗಳಲ್ಲಿ ಸೊ ಏಳನೇ ರಾಜರಾದಂಥ ಮೊಹಮ್ಮದ್ ಆದಿಲ್ ಶಾಹಿ ಅನ್ನೋರು ಸೊ ಈ ಗೋಲ್ ಗುಂಬಜ್ನ ಕಟ್ತಾರೆ. ಸಾಧಾರಣ ಈ ಗೋಲ್ ಗುಂಬಜ್ನ ಕಟ್ಟಲಿಕ್ಕೆ ಮೂವತ್ತು ವರ್ಷ ತಗೊಂಡಿದ್ದಾರಂತೆ. ನನ್ನ ಹಿಂದ್ಗಡೆ ಕಾಣ್ತಿದೆ ನೋಡಿ, ಇದೇ ಗೋಲ್ ಗುಂಬಜ್. ಒಂದನೇ ಬಿಲ್ಡಿಂಗು ಈ ಮ್ಯೂಸಿಯಂ ಆದರೆ, ಸೊ ಎರಡನೇ ಬಿಲ್ಡಿಂಗ್ ಇದರ ಮಹಾದ್ವಾರ. ಇದರ ದ್ವಾರ ಆದ ಇದರ ಹಿಂದೆನೇ ಗೋಲ್ ಗುಂಬಜ್ ಇರುವಂಥದ್ದು. ಸೊ ಗೋಳ ಗುಮ್ಮಟ ಅಂತ ಕನ್ನಡದಲ್ಲಿ ಕರೀತಾರೆ. ಈ ಗೋಲ್ ಗುಂಬಜ್ ಈ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಗೋಲ್ ಗುಂಬಜ್ ಅಂತ ಇದು. ಇಲ್ಲಿ ಈ ಸೈಡ್ ಮತ್ತು ಈ ಸೈಡ್ ಕಾಣ್ತಿರುವಂಥದ್ದು ಮೀನಾರ್ಗಳು. ಸೊ ಇದೇ ಥರದ್ದು ಹಿಂದ್ಗಡೆ ಕೂಡ ಇದೆ. ಸೊ ನಾಲ್ಕು ಸೈಡಲ್ಲಿ ಮೀನಾರ್ಗಳನ್ನು ಹೊಂದಿದಂಥ ಒಂದು ಗುಮ್ಮಟ ಇದು. ಸೊ ಇಲ್ಲಿ ನೀರನ್ನು ಸ್ಟೋರ್ ಮಾಡಲಿಕ್ಕೆ ಯೂಸ್ ಮಾಡ್ತಿದ್ರಂತೆ.
ಈ ಗೋಲ್ ಗುಂಬಜ್ ಅನ್ನುವಂಥದ್ದು ಎಷ್ಟು ಎತ್ತರವಾಗಿದೆ ಅಂತ ಹೇಳಿದ್ರೆ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ಎತ್ತರದಲ್ಲಿದೆ. ಈ ಗೋಲ್ ಗುಂಬಜ್ನ ವಿಶೇಷತೆ ಏನಂತ ಹೇಳಿದ್ರೆ, ಸೊ ಇದರಲ್ಲಿರುವಂಥ ಶಬ್ದಗಳು ಎಕೋ ಹೊಡೆಯುವಂಥದ್ದು. ಸೊ ಇದ್ರೊಳಗೆ ಒಮ್ಮೆ ಕೂಗಿದ್ರೆ ಸೊ ಏಳಕ್ಕಿಂತ ಜಾಸ್ತಿ ಸಲ ಇಲ್ಲಿ ಶಬ್ದ ನಿಮಗೆ ಎಕೋ ಆಗಿ ಕೇಳಿಸುತ್ತಂತೆ. ಸೊ ಇಲ್ಲಿ ನೀವು ಯಾವುದೇ ರೀತಿಯಾದಂಥ ಶಬ್ದ ಮಾಡಿದ್ರು ಕೂಡ ಏಳು ಬಾರಿ ನಿಮಗೆ ಎಕೋ ಆಗಿ ಕೇಳಿಸುತ್ತೆ. ಸೊ ನೋಡಿ, ಎಲ್ಲರೂ ಕೂಗ್ತಾ ಇದ್ದಾರೆ. ಸೊ ಇವಾಗ ನಾನು ಇಲ್ಲಿ ನಿಮಗೆ ಕೂಗಿ ತೋರಿಸ್ತೀನಿ ನೋಡಿ, ಕೇಳಿಸೋತೆಲ್ಲ ಗೊತ್ತಿಲ್ಲ. ಯಾಕಂದರೆ ನಿಮಗೆ ಈ ಥರ ಎಕೋ ಕೇಳಿಸ್ಬೇಕಾದ್ರೆ ಬೆಳಗ್ಗೆ ಬೇಗ ಬರಬೇಕು, ಹಾಗೂ ನಿಶ್ಶಬ್ದ ಇದ್ರೆ ಮಾತ್ರ ಇಲ್ಲಿ ಕೇಳಿಸತ್ತೆ. ಈಗ ನಾವೊಮ್ಮೆ ಟ್ರೈ ಮಾಡ್ತೇನೆ ನೋಡಿ. ಹಲೋ ಹಲೋ, ನನಗೆ ಕೇಳಿಸ್ತಾ ಇದೆ, ಬಟ್ ಕ್ಲಿಯರ್ ಆಗಿ ನಿಮಗೆ ಕೇಳಿಸಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬ ಜನ ಇದ್ದಾರೆ ಒಳಗಡೆ, ನಾಯ್ಸ್ ಇರೋದ್ರಿಂದ ಕೇಳಿಸಲ್ಲ. ಈಗ ನಿಮಗೆ ಕಾಣಿಸ್ತಿರುವಂಥದ್ದು ಮಹಾರಾಜರುಗಳ ಸಮಾಧಿ. ಅಲ್ಲಿ ರೌಂಡ್ ಆಗಿದೆಯಲ್ಲ, ಸಮಾಧಿಗಳ ಮೇಲೆ ರೌಂಡ್ ಆಗಿರುವಂಥದ್ದು ಪುರುಷರದ ಸಮಾಧಿ. ಸೊ ಫ್ಲ್ಯಾಟ್ ಆಗಿರುವಂಥದ್ದು ಲೇಡೀಸ್ನದ್ದು ಸಮಾಧಿ. ಇಲ್ಲಿನ ವಿಶೇಷತೆಯೇ ಇದು, ಈ ಸೌಂಡ್ಗಳನ್ನು ಕೇಳಲಿಕ್ಕೋಸ್ಕರನೇ ಇಲ್ಲಿಗೆ ಬರ್ತಾರೆ. ಸೊ ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಇಲ್ಲೊಂದು ರೂಮ್ ಇದೆ. ಸೊ ಆ ರೂಮಲ್ಲಿ ನಿಮಗೆ ಒಂದು ಸೈಡ್ ಅಪೋಸಿಟ್ ಡೈರೆಕ್ಷನಿಂದ ಈ ಡೈರೆಕ್ಷನಿಗೆ ಮಾತಾಡಿದರೆ ಕ್ರಿಸ್ಟಲ್ ಕ್ಲಿಯರ್ ಆಗಿ ಕೇಳತ್ತಂತೆ. ಸೊ ಅದು ಕೂಡ ನಿಶ್ಶಬ್ದ ಇದ್ರೆ ಮಾತ್ರ ಆಗುತ್ತೆ. ಸೊ ಮೇಲ್ಗಡೆ ಹೋಗುವ ನಾವೀಗ. ಮೇಲ್ಗಡೆ ಹೋಗಲಿಕ್ಕೆ ನಾಲ್ಕು ಮಿನಾರ್ ಇದ್ರೂ ಕೂಡ ಎರಡನ್ನು ಕ್ಲೋಸ್ ಮಾಡಿದ್ದಾರೆ. ಸೊ ಎರಡು ಮಾತ್ರ ಓಪನ್ ಇದೆ. ಒಂದು ಕಡೆಯಿಂದ ಹೋಗಲಿಕ್ಕೆ, ಇನ್ನೊಂದು ಕಡೆಯಿಂದ ಹೊರಗೆ ಬರಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಮೇಲ್ಗಡೆ ಹೋಗಿ ನಿಮಗೆಲ್ಲದನ್ನು ತೋರಿಸ್ತೇನೆ ಇವಾಗ ನೋಡಿ. ವಿಸ್ಪರಿಂಗ್ ಗ್ಯಾಲರಿಗೆ ಹೋಗುವ ದಾರಿ. ಸೊ ಹೋಗುವ. ತುಂಬ ಕಿರಿದಾದಂತಹ ಜಾಗದಲ್ಲಿ ಮೆಟ್ಲನ್ನು ಕಟ್ಟಿದ್ದಾರೆ. ಸೊ ಈ ಮೆಟ್ಲು ಕೂಡ ತುಂಬ ಹೈಟ್ ಆಗಿದೆ. ಸೊ ಒಂದೊಂದು ಮೆಟ್ಲಿಂದ ಸೊ ಇದು ಎರಡನೇ ಅಂತಸ್ತು. ಈ ಇದೇ ಥರದಂಥ ಏಳು ಅಂತಸ್ತಿದೆ. ಸೊ ಏಳು ಅಂತಸ್ತನ್ನ ಹತ್ಕೊಂಡು ಹೋಗಬೇಕು. ವ್ಯೂನೊಮ್ಮೆ ನೋಡಿ. ಸೊ ಹೋಗ್ತಾ ಹೋಗ್ತಾ ಮೇಲ್ ಮೇಲೆ ಹೋಗ್ತಿದ್ದೇವೆ ನಾವು. ಇಲ್ಲಿರೋಂಥ ಈ ಡಿಸೈನ್ ನೋಡಿ.
ಹೋಗ್ತಾ ಹೋಗ್ತಾ ಹತ್ತಕ್ಕೆ ಭಾರಿ ಕಷ್ಟ, ಯಾಕಂದರೆ ಇದು ತುಂಬ ಹೈಟ್ ಇದೆ. ಸುಸ್ತಾದರೆ ಅಲ್ಲಿ ಕೂತ್ಕೊಳ್ಳಿಕ್ಕಂತ ಸೊ ಬೆಂಚನ್ನು ಇಟ್ಟಿದ್ದಾರೆ. ಸೊ ಆಲ್ರೆಡಿ ನಾವು ಸುಮಾರು ಮೇಲೆ ಬಂದಿದ್ದೇವೆ ನೋಡಿ. ನಮ್ಮ ಜನ ನೋಡಿ ಇಂಥದನ್ನೆಲ್ಲ ಮಾಡಿ ನಮ್ಮ ಸ್ಮಾರಕ ಇದನ್ನೆಲ್ಲ ಹಾಳು ಮಾಡಿ ಹಾಕ್ತಾರೆ. ಸೊ ಇದು ಬರ್ದು ಏನು ಪ್ರಯೋಜನ ಇದೆ? ಸೊ ಇದೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ನೋಡಲಿಕ್ಕೆ ಇರಬೇಕಾದಂಥದ್ದು. ಸೊ ಇದನ್ನೆಲ್ಲ ನಾವು ಮುಂದಿನ ಪೀಳಿಗೆ ತಗೊಂಡು ಹೋಗ್ತಿದ್ದೇವೆ ನೋಡಿ. ಅಲ್ಲೆಲ್ಲ ಅಲ್ಲೆಲ್ಲ ಹತ್ತಿ ಹೇಗೆ ಬರೆದ್ರೇನು. ಕೊನೆಗೂ ನಾವು ಈ ಗೋಲ್ ಗುಂಬಜ್ನ ಮೇಲ್ಗಡೆ ಬಂದಿದ್ದೇವೆ. ಸೊ ನೋಡಿ, ಇದು ವಿಜಯಪುರದ ಒಂದು ಪಕ್ಷಿ ನೋಟ. ಇಡೀ ಜಿಲ್ಲೆನೇ ಕಾಣ್ತಾ ಉಂಟು ನೋಡಿ. ನಾನು ಅವಾಗಲೇ ಹೇಳ್ದ್ನಲ್ಲ ಇದು ಗೊಮ್ಮಟಗಳ ಜಿಲ್ಲೆ ಅಂತ. ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಿದೆ ಇಲ್ಲ ಗೊತ್ತಿಲ್ಲ. ಓ, ಅಲ್ಲೊಂದು ಗೊಮ್ಮಟ ಕಾಣ್ತಾ ಉಂಟು. ಸೊ ಅಲ್ಲೊಂದಿದೆ, ಓ ಅಲ್ಲೊಂದು ಜಾಮಿಯಾ ಮಸೀದಿ ಅಂತೆ. ಸೊ ಅಲ್ಲೊಂದು ಕಾಣ್ತಾ ಇದೆ, ಓ ಅಲ್ಲೊಂದು ಕಾಣ್ತಿದೆ, ಓ ಅಲ್ಲಿ ಎರಡು ಕಾಣ್ತಾ ಇದೆ. ಸೊ ಹಂಗೆ ಆ ಕಡೆಯಲ್ಲೆಲ್ಲ ಒಂದೊಂದು ಗೊಮ್ಮಟಗಳು ಕಾಣಿಸ್ತಾ ಇವೆ. ಸೊ ಅದಕ್ಕೋಸ್ಕರನೇ ಈ ಜಿಲ್ಲೆಯನ್ನು ಗೊಮ್ಮಟಗಳ ಜಿಲ್ಲೆ ಅಂತ ಕರೀತಾರೆ. ನಾವಿವಾಗ ಗೋಲ್ ಗುಮ್ಮಟದ ತುತ್ತ ತುದಿಯಲ್ಲಿದ್ದೇವೆ. ಸೊ ನೀವು ನೋಡಿ, ಇದು ಟಾಪ್. ಸೊ ಟಾಪಲ್ಲಿ ನಿಂತ್ಕೊಂಡು ನೋಡ್ತಾ ನೋಡ್ತಾ ಇದ್ದೀವಿ.
ನೋಡಿ, ಆ ಕಡೆ ತೋರಿಸಿದ್ನಲ್ಲ, ಸೊ ಈ ಕಡೆನೂ ನೋಡಿ ಇಲ್ಲೊಂದಿದೆ ಗುಂಬಾಸು. ಸೊ ಇದ್ರ ಸರಿ ಬ್ಯಾಕ್ ಸೈಡಲ್ಲಿ ಇನ್ನೊಂದಿದೆ. ಸೊ ಹಾಗೆ ನೋಡ್ತಾ ಹೋದರೆ ಹೊಲೆಲ್ಲ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಗುಮ್ಮಟಗಳಿವೆ ಅಂತ. ಸೊ ಅಲ್ಲಿ ಎರಡು ತೋರಿಸಿದ್ನಲ್ಲ, ಸೊ ಅದೇ ರೀತಿಯಲ್ಲಿ ಸ್ಟ್ರೈಟ್ ಇನ್ನೊಂದಿದೆ ನೋಡಿ ಹೂವಲ್ಲಿ. ನಿಮ್ಗೆ ಕಾಣಿಸೋದು ಕಷ್ಟ ಈ ಗೋಪುರದಲ್ಲಿ. ಸೊ ನಾವಿವಾಗ ವಿಸ್ಪರಿಂಗ್ ಗ್ಯಾಲರಿ ಒಳಗೆ ಹೋಗುವ. ನೋಡಿ, ಇದೇ ವಿಸ್ಪರಿಂಗ್ ಗ್ಯಾಲರಿ. ಸೊ ಇದರೊಳಗೆ ಸರಿ ಅಪೋಸಿಟ್ ಡೈರೆಕ್ಷನ್ ಇಲ್ಲಿ ನಾವಿದ್ರೆ, ಸೊ ಇಲ್ಲಿ ಅಪೋಸಿಟ್ ಡೈರೆಕ್ಷನ್ ಕೂತ್ರೆ ಮಾತ್ರ ನಿಮಗೆ ಕ್ರಿಸ್ಟಲ್ ಕ್ಲಿಯರಾಗಿ ಆಚೆ ಕಡೆಯಿಂದ ಮಾತಾಡಿದ್ದು ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲದೆ ಕೇಳುತ್ತೆ. ಸೊ ಇವಾಗ ನಿಮಗೆ ಇದನ್ನು ಪ್ರಯೋಗ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಎಲ್ಲರೂ ಕಿರ್ಚ್ತಾ ಇದ್ದಾರೆ. ಸೊ ನಾನಿವಾಗ ನನ್ನ ಅಣ್ಣನ ಅಲ್ಲಿ ನಿಲ್ಲಿಸ್ಬಿಟ್ಟು ನಾನು ಇನ್ನೊಂದು ಅಪೋಸಿಟ್ ಡೈರೆಕ್ಷನ್ಗೆ ಹೋಗ್ತಾ ಇದ್ದೀನಿ ಇವಾಗ. ನಿಮ್ಗೆ ಕೇಳ್ತಾ ಇರ್ಬೋದು, ಎಲ್ಲರೂ ಅಪೋಸಿಟ್ ಡೈರೆಕ್ಷನಲ್ಲಿ ಮಾತಾಡಿದ ಮಾತ್ರ ನಮಗಿಲ್ಲಿ ಕೇಳ್ತಾ ಇರುವಂಥದ್ದು. ಇದೆಲ್ಲ ಒಂಥರ ಅದ್ಭುತ ಅಂತಲೇ ಹೇಳ್ಬೋದು. ಸೊ ಎಕೋಸಿಸ್ಟಮ್ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಗೊಮ್ಮಟ ಇರೋದ್ರಿಂದ ಸರಿಯಾಗಿ ಅಪೋಸಿಟಲ್ಲಿ ಅದು ಎಕೋ ಹೊಡೆದು ಆಚೆ ಕಡೆಗೆ ರೀಚ್ ಆಗುತ್ತೆ. ಸೊ ನೋಡಿ, ಆ ಕಡೆ ಅಣ್ಣ ನಿಂತಿದ್ದಾನೆ, ಸೊ ಈ ಕಡೆ ನಾನು ನಿಂತಿದ್ದೀನಿ. ಸೊ ಇವಾಗ ಮಾತಾಡ್ತೀನಿ, ಕೇಳತ್ತೆ ಇಲ್ಲ ನೋಡುವ. ಹಲೋ ಅಣ್ಣ, ಕೇಳ್ತಾ ಇದೆಯಾ? ಅಣ್ಣ ಕೇಳ್ತಾ ಇದೆಯಾ? ಕೇಳಿಸ್ತಾ ಇದೆ, ಬಟ್ ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದವರೆಲ್ಲ ಗಟ್ಟಿ ಗಟ್ಟಿಯಾಗಿ ಕಿರ್ಚ್ತಾ ಇರೋದ್ರಿಂದ ಏನು ಕೇಳಿಸ್ತಾ ಇಲ್ಲ. ನಿಂತ್ಕೊಳ್ಳಿ, ಇವಾಗ ಕೇಳಿಸತ್ ನೋಡಿ. ಅಣ್ಣ ಕೇಳಿಸ್ತಾ ಇದೆಯಾ? ಪಾಂಡಣ್ಣ ಕೇಳಿಸ್ತಾ ಇದೆಯಾ? ಹಾ, ಇಲ್ಲಿ ತುಂಬಾ ಎಕೋ ಇರೋದ್ರಿಂದ ಕೇಳಿಸ್ತಾ ಇಲ್ಲ. ಸೊ ನಾ ತುಳುವಲ್ಲಿ ಮಾತಾಡ್ತೇನೆ. ಸೊ ತುಳುವಲ್ಲಿ ಮಾತಾಡಿದ್ರೆ, ಅವನು ತುಳುವಲ್ಲಿ ಮಾತಾಡಿದ್ರೆ ಸರಿ ಕರೆಕ್ಟಾಗಿ ಗೊತ್ತಾಗ್ಬೋದು ನಿಮ್ಗೆ. ಎಂಚ ಉಲ್ಲಾರು? ಆ ತುಳುವಲ್ಲಿ ಮಾತಾಡಿದ ಇದುಂಟಲ್ಲ, ಲೈನ್ಸ್ ಅಲ್ಲಿ ಉಂಟಲ್ಲ, ಸೊ ಅದು ನಾನು ಮತ್ತೆ ಅಣ್ಣ ಮಾತಾಡಿರುವಂಥದ್ದು. ಸೊ ನಿಮ್ಗೆ ಅವಾಗ ಕ್ಲಾರಿಟಿ ಸಿಗ್ಬೋದು ಇದ್ರದ್ದು, ಎಷ್ಟು ಕ್ಲಿಯರ್ ಆಗಿ ಕೇಳ್ತಾ ಇತ್ತಂತ. ನನಗೆ ಮಾತ್ರ ಅವ್ನು ಮಾತಾಡಿದ್ದು ಪಕ್ಕಾ ಕೇಳ್ತಾ ಇತ್ತು. ಬಟ್ ಯಾಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿತ್ತು ಅಂತ ಹೇಳಿದ್ರೆ, ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಇರೋದ್ರಿಂದ ಕಿರ್ಚ್ತಾ ಇದ್ರು. ಸೊ ಅದಕ್ಕೋಸ್ಕರ ನಮಗೆ ಕೇಳಲಿಲ್ಲ. ಸೊ ನೋಡಿದ್ರಲ್ಲ ಈ ಎಕೋ ಆಗುವಂಥದ್ದು ಸಿಸ್ಟಮನ್ನು. ಸೊ ಹೇಗಿತ್ತಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಇವಾಗ ಹೊರಗಡೆ ಹೋಗುವ.
ಸೊ ಅಲ್ಲಿಂದ ಇಳ್ಕೊಂಡು ಇನ್ನೊಂದು ಕಡೆಯಿಂದ ಸೊ ನಾವು ಹೊರಗೆ ಬಂದ್ವಿ ನೋಡಿ. ಸೊ ಗೋಲ್ ಗುಂಬಜ್ನ ವಿಶೇಷತೆ ಇರೋದಿಷ್ಟೇ. ಸೊ ನನಗೆ ಗೊತ್ತಿರೋವಂಥ ವಿಷಯನ ನಿಮಗೆ ತಿಳಿಸಿದ್ದೀನಿ. ಸೊ ನೋಡಿ, ನನ್ನ ಹಿಂದ್ಗಡೆ ಕಾಣ್ತಿರೋದು ವ್ಯೂ ಹೆಂಗಿದೆ ಅಂತ. ಸೊ ನಾವಿವಾಗ ಗೋಲ್ ಗುಂಬಜ್ನಲ್ಲಿ ನಾವು ಕರ್ನಾಟಕ ಬಾವುಟನ ಹಾರಿಸ್ತಾ ಇದ್ದೇವೆ. ಜೈ ಕರ್ನಾಟಕ, ಜೈ.